ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ, ಶರಣು ಶರಣಾರ್ಥಿ. ನಮ್ಮ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕ ಕೆಂಪು ಬಾಳೆಹಣ್ಣಿಗೆ ಎಷ್ಟೊಂದು ಹೆಸರಾಗಿರುವಂತಹ ಸ್ಥಳ ನಿಮಗೆ ಅಂತೂ ಗೊತ್ತು ಇದೆ ವಿಷಯ ಅದ ರೀ. ರಾಮಾಯಣ ಒಳಗೆ ನಡೆದಿರುವಂತಹ ಕೆಲವೊಂದು ಘಟನೆಗಳು ಕಮಲಾಪುರ ಊರ ಒಳಗೆ ನಡೆದವಂತ ಅಂತ ಹೇಳಿ ನಿಮಗೆ ಗೊತ್ತು ರೀ. ಹೌದು, ಇದ್ರ ಸಲುವಾಗಿಯೇ ಪೂರ ಡೀಟೇಲಾಗಿ ನಾವು ಕೆಲವೊಂದು ಪಾರ್ಟ್ಸ್ಗಳು ಮಾಡ್ಲತ್ತೀವಿ ರೀ. ಕಮಲಾಪುರ ಊರೊಳಗೆ ರಾಮಾಯಣ ನಡೆದಿರುವಂಥ ಕೆಲವೊಂದು ಘಟನೆಗಳು ನಡೆದಾವ. ಅದು ಅಲ್ಲದೆ ಕೆಲವೊಂದು ಕುರುಕುಳು ಕೂಡ ಇಲ್ಲಿ ಅವ. ಕಮಲಾಪುರ ಊರ ಬಗ್ಗೆ ನಾವು ತಿಳಿಸ್ಕೊಡ್ಬೇಕು ಅಂತ ಹೇಳಿದ್ರಿ, ನಮ್ಮ ಪ್ರಯತ್ನ ಏನಾಗಿರ್ತದ ಅಂತ ಹೇಳಿದ್ರಿ, ಡೀಟೇಲಾಗಿ ಈ ಊರಿಗೆ ಕಮಲಾಪುರ ಅಂತ ಹೇಳಿ ಹೆಸರು ಏಕೆ ಬಂತು, ಇಲ್ಲಿ ಆ ಥರ ಏನೇನು ಘಟನೆಗಳು ನಡೆದಾವು ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಹಂಚೋಲಕ್ಕ ಇಷ್ಟಪಡ್ತೀವಿ. ಈ ಇತಿಹಾಸ ಬಗ್ಗೆ ಓದಿದಾಗ ಯಾವ ರೀತಿ ಅನ್ನಿಸ್ತದ ಅಂತ ಹೇಳಿದ್ರಿ, ರಾಮಾಯಣದೊಳಗೆ ಆಗಿರುವಂಥ ಕೆಲವೊಂದು ಘಟನೆಗಳು ಕಣ್ಣಿನೆದುರೇ ತಂತಾನೇ ಪ್ರತ್ಯಕ್ಷ ಆದಂಗೆ ಅನ್ನಿಸ್ತದೆ. ಅಷ್ಟೊಂದು ಅದ್ಭುತವಾದಂಥ ಊರು ಈ ಕಮಲಾಪುರ ಅದ ರೀ. ಕಮಲಾಪುರ ನೆಕ್ಸ್ಟ್ ಪಾರ್ಟ್ ವಿಡಿಯೋ ಒಳಗೆ ಅದ್ಭುತವಾದಂಥ ದೇವಾಲಯ ಆಗಿರುವಂಥ ರಾಮತೀರ್ಥ ದೇವಸ್ಥಾನ ಬಗ್ಗೆ ಡೀಟೇಲ್ ಆಗಿ ನಾವು ವಿಡಿಯೋ ನಾನು ಮಾಡಿರ್ತೇನೆ. ಅಂದ್ರೆ ಅದ್ರ ಜೊತೆನೇ ಒಂದು ಘಟನೆ ಅಂತ ಹೇಳಿ ಏನು ಹೇಳ್ತಿರಲ್ಲ, ಅದು ಏನು ಅದ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀವಿ. ತಾಳ್ಮೆ ಇರಲಿ ಅಥವಾ ಮತ್ತು ವೇಟ್ ಮಾಡ್ತಾಯಿರ್ರಿ. ಶುಭವಾಗಲಿ. ಶರಣ ಶರಣಾರ್ಥಿ.